ಈ ಪ್ರೆಗ್ನೆನ್ಸಿಲಿ ವೈರಲ್ ಫೀವರ್ ಅಂತೂ ತಡ್ಕೊಳ್ಳೋಕ್ಕೆ ಆಗಲ್ಲ. ಹಾಯ್ ಹಲೋ ನಮಸ್ತೆ, welcome back to Vidya vlog. ನನಗಂತೂ ಡೆಲಿವರಿ ಡೇಟ್ ಹತ್ರ ಬಂದಾಗೆಲ್ಲ ಏನಾದರೂ ಪ್ರಾಬ್ಲಮ್ ಆಗುತ್ತೆ. ಫಸ್ಟ್ ಪ್ರೆಗ್ನೆನ್ಸಿಲೂ ಹೀಗೆ ಆಯಿತು, ಸೆಕೆಂಡ್ ಪ್ರೆಗ್ನೆನ್ಸಿಲೂ ಅದೇ ರಿಪೀಟು. ವೈರಲ್ ಫೀವರಿಂದ ಒಂದು ವಾರ ಅಡ್ಮಿಟ್ ಆಗುವಾಗ ಆಯಿತು. ಮಾಮೂಲಾಗಿದ್ದಾಗಲೇ ಇವನ್ನೆಲ್ಲ ತಡ್ಕೊಳ್ಳೋದು ತುಂಬ ಕಷ್ಟ, ಆದರೆ ಪ್ರೆಗ್ನೆನ್ಸಿಲಂತೂ ತುಂಬಾ ಕಷ್ಟ. ಇನ್ನು ಗೌರಿ ಹಬ್ಬ ಹತ್ರ ಬಂದಿರೋದ್ರಿಂದ ನಾನು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ ಕೂಡಲೇ ಸುಧಮ್ಮ ನನಗೆ ಬಾಗ್ನ ತಗೊಂಡು ಬಂದರು. ನಾನು ಹಾಸ್ಪಿಟ್ಲಲ್ಲಿ ಇದ್ದಾಗಿಂದ ಪಾಪ ನಾನು ಯಾವಾಗ ಮನೆಗೆ ಬರ್ತೀನೋ ಅಂತ ಕಾಯ್ತಾ ಇದ್ರು. ಇನ್ನು ಗಣೇಶ ಹಬ್ಬಕ್ಕೆ ಎರಡು ದಿವಸ ಇದ್ದಂಗೆ ಡಿಸ್ಚಾರ್ಜ್ ಆಯಿತು. ಸೊ ಅವತ್ತೇನೆ ರಾತ್ರಿ ನನಗೆ ಬಾಗ್ನ ತಗೊಂಡು ಬಂದರು. ಪಾಪ ಅವರಂತೂ ಪಾರು ಜೊತೆಗೆ ಪ್ರತಿ ವರ್ಷನೂ ನನಗೆ ಬಾಗ್ನ ಕೊಡ್ತಾರೆ. ಒಂದು ಮನೆಯಲ್ಲಿ ಇಬ್ರು ಸೊಸೆಯಂದಿದ್ರೆ ಅತ್ತೆಯರು ಚೆನ್ನಾಗಿ ನೋಡ್ಕೊಳ್ಳೋದಿದೆ, ಆದರೆ ಅವ್ರ ಅಮ್ಮಂದ್ರೂ ಇಬ್ಬರು ಮಕ್ಕಳು ಅಂತ ಅಂದ್ಕೊಂಡು ಇಬ್ರು ಒಂದೇ ಥರ ಟ್ರೀಟ್ ಮಾಡೋದು ಇದೇ ಒಂಥರ ಸ್ಪೆಷಲ್ ಅಂತ ಅನ್ಕೋಬೇಕು. ನಮ್ಮ ಸುಧಮ್ಮ ಆಗಲಿ ಇನ್ನು ನಮ್ಮಮ್ಮ ಆಗಲಿ ಪಾರು ಮತ್ತು ನನ್ನ ಮಧ್ಯೆ ಯಾವ ಭೇದನೂ ಮಾಡಲ್ಲ, ಇಬ್ರು ಈಕ್ವಲ್ ಆಗೇ ನೋಡ್ತಾರೆ. ನಮ್ಮಲ್ಲಷ್ಟೇ ಅಲ್ಲದೆ ನಮ್ಮ ಮಕ್ಕಳಲ್ಲೂ ಅಷ್ಟೇ, ಅವ್ರು ಯಾವತ್ತೂ ಭೇದ ಮಾಡಿದಂತೂ ನಾನು ನೋಡೇ ಇಲ್ಲ. ಇನ್ನು ಈ ಸಲ ಸ್ಪೆಷಲ್ ಅಂದರೆ ನಮ್ಮಮ್ಮನೂ ನನಗೆ ಬಾಗ್ನ ತಗೊಂಡು ಬಂದರು. ನಮ್ಮೂರ ಕಡೆ ಬಾಗ್ನ ಕೊಡೋ ಪದ್ಧತಿ ಇಲ್ಲದೆ ಇದ್ರೂ ನಾನು ಆಸೆ ಪಟ್ಟೆ ಅಂತ ಹೇಳ್ಬಿಟ್ಟು ಈ ಸಲ ನನಗೆ ದೊಡ್ಡಣ್ಣ ಬಾಗ್ನ ತಗೊಂಡು ಬಂದರು. ಪಾರು ಅವರು ಡೆಲಿವರಿ ಆಗಿ ಅವ್ರ ಅಮ್ಮನ ಮನೇಲಿರೋದ್ರಿಂದ ಅವರಿಗೆ ಮೊದಲು ಬಾಗ್ನ ಕೊಟ್ಟು ಆಮೇಲಿಂದ ನನಗೆ ಕೊಡಿ ಅಂತ ಅಂದೆ. ಸೊ ಅಲ್ಲಿಗೆ ಹೋಗಿ ಬಾಗ್ನ ಕೊಟ್ಟು ಅದಾದಮೇಲೆ ನನಗೆ ತಗೊಂಡು ಬಂದರು. ನಾನು ಈ ಸಲ ಹುಷಾರಿಲ್ಲದೆ ಅಡ್ಮಿಟ್ ಆಗಿರೋದ್ರಿಂದ ನಮ್ಮಮ್ಮ ಊರಿಂದ ಒಂದು ವಾರ ಮುಂಚೆನೇ ಬಂದಿದ್ರು. ಅವ್ರ ಜೊತೆ ನಮ್ಮ ಅಣ್ಣನೂ ಪಾಪ ಏನಾಗಿದೆಯೋ ಏನು ಅಂತ ಅಂದ್ಕೊಂಡು ಅವರನ್ನು ಬಂದವರು ಹಾಗೆ ಉಳ್ಕೊಂಡಿದ್ರು. ನಮ್ಮಣ್ಣ ಈ ಸಲ ನನಗೆ ಬಾಗ್ನ ಜೊತೆ ಸೀರೆನೂ ಕೊಟ್ಟರು. ಸೀರೆ ಅಂತೂ ನನಗೆ ತುಂಬಾನೇ ಇಷ್ಟ ಆಯಿತು. ಅವ್ರ ಮನೆಯಿಂದ ಚಿಕ್ಕ ಪುಟ್ಟದಾಗ್ಲಿ ಏನಾದರೂ ನಮಗೆ ಕೊಟ್ಟರೆ ಅದರಲ್ಲಿರೋ ಖುಷಿನೇ ಬೇರೆ. ನಾನು ಪ್ರೆಗ್ನೆಂಟ್ ಆಗಿರೋದ್ರಿಂದ ಕಾಯಿ ಕೊಡಂಗಿಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ನಮ್ಮಮ್ಮ ಕೊಬ್ಬರಿನ ಕೊಟ್ಟರು. ಪಾರೋರಮ್ಮನೂ ಅಷ್ಟೇ, ಅವ್ರು ತ ಬರ್ಬೇಕಾದ್ರೆ ಕೊಬ್ಬರಿನೇ ತಗೊಬಂದಿದ್ರು. ನನಗಂತೂ ಇವೆಲ್ಲ ನೋಡಿದಾಗ ತುಂಬಾನೇ ಖುಷಿ ಆಗುತ್ತೆ. ಇನ್ನು ನಮ್ಮಮ್ಮ ಶಾಸ್ತ್ರಗಳನ್ನ ಮಾಡೋದನ್ನೆಲ್ಲ ನೋಡಿ ನನ್ನ ಮಗಳು ಅವ್ರದ್ದು ಮುಖ ಮುಖ ನೋಡ್ತಾ ಇದ್ಲು. ಮಣ್ಣಂಗೂ ಒಂಥರ ಇವೆಲ್ಲ ಹೊಸ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು.
ಅವ್ರಿಗೂ ಒಂಥರ ಖುಷಿ ಅನ್ನಿಸ್ತಿತ್ತು. ನಾ ಹಾಸ್ಪಿಟ್ಲಲ್ಲಿ ಸಪ್ಪೆ ಸಪ್ಪೆ ತಿಂದು ಬೇಜಾರಾಗಿರುತ್ತೆ ಅಂತ ಹೇಳ್ಬಿಟ್ಟು ಬಂದ ಕೂಡಲೇ ನಮ್ಮತ್ತೆ ಮುದ್ದೆ ಮತ್ತೆ ಚಿಕನ್ ಸಾಂಬಾರ್ನ ಮಾಡಿದ್ರು. ಆದ್ರೂ ಈ ಪ್ರೆಗ್ನೆನ್ಸಿಲಿ ಏನು ಆಸೆ ಪಟ್ಟು ತಿನ್ನಂಗೂ ಇಲ್ಲ. ಸೊ ಈ ಥರ ವಾಕಿಂಗು, ಎಕ್ಸಸೈಸ್ ಅಂತ ಇದ್ದೇ ಇರುತ್ತೆ. ನಾನು ಸ್ವಲ್ಪ ವಾಕ್ ಮಾಡೋಣ ಅಂತ ಮಾಡ್ತಾ ಇದ್ರೆ ನನ್ನ ಮಗಳು ನನ್ನ ಜೊತೆ ವಾಕ್ ಮಾಡ್ತಿರ್ತಾಳೆ. ಅವಳಿಗಂತೂ ನಾನು ಹುಟ್ಟೋ ಪಾಪು ಮೇಲೆ ತುಂಬಾನೇ ಕನ್ಸರ್ನ್ ಇದೆ. ನನ್ಗಂತೂ ಪಾಪ ತುಂಬಾನೇ ಹೆಲ್ಪ್ ಮಾಡ್ತಾಳೆ, ನೀರ್ ತಂದು ಕೊಡ್ತಾಳೆ, ಏನಾದ್ರೂ ಸರಿ ಅವಳ ಕೈಯಲ್ಲಿ ಏನಾಗುತ್ತೋ ಅದನ್ನ ಮಾಡ್ತಾ ಇರ್ತಾಳೆ. ಇನ್ನ ಈ ಸಲ ಪ್ರೆಗ್ನೆನ್ಸಿಲಿ ನನಗೆ ಫೋಟೋ ಶೂಟ್ ಮಾಡಿಸ್ಬೇಕು ಅಂತ ತುಂಬಾನೇ ಆಸೆ ಇತ್ತು. ಫಸ್ಟ್ ಪ್ರೆಗ್ನೆನ್ಸಿಲೂ ಮಾಡಿಸಿದ್ದೆ. ಸೊ ಈ ಸಲನೂ ಒಂಥರ ಟ್ರೆಡಿಷ್ನಲ್ ಆಗಿ ಮಾಡಿಸ್ಬೇಕು ಅಂತ ಆಸೆ ಪಟ್ಟಿದ್ದೆ. ಸೊ ಹಾಗಾಗಿ ನಮ್ಮ ಊರಿಂದ ಫೋಟೋಗ್ರಾಫರ್ನ ಕರೆಸಿ ಫೋಟೋ ಶೂಟ್ ಮಾಡಿಸ್ಕೊಂಡೆ. ಬೆಳಗ್ಗೆ ಶೂಟ್ನ ನಾವು ಪುಷ್ಪಗಿರಿ ದೇವಸ್ಥಾನದಲ್ಲಿ ಮಾಡಿಸಿ ಅದು ಟ್ರೆಡಿಷ್ನಲ್ ಲುಕ್ಕಲ್ಲಿ ಇತ್ತು. ಸೊ ಹಾಗೆ ಮನೆಗೆ ಬಂದ್ಮೇಲೆ ಸಿಂಪಲ್ ಆಗಿ ಈ ತರ ಒಂದು ಡ್ರೆಸ್ ವೇರ್ ಮಾಡಿ ಎಲ್ಲರ ಜೊತೆ ಫೋಟೋ ಶೂಟ್ ಮಾಡಿಸ್ಕೊಂಡ್ವಿ. ನನ್ ಗಂಡಂಗಂತೂ ಫಸ್ಟ್ ಶೂಟ್ ಮಾಡಿಸಿನೇ ಸುಸ್ತಾಗೋಗಿತ್ತು. ಮನೆಯಲ್ಲಿ ಫೋಟೋ ತೆಗಿಸ್ಬೇಕಾದ್ರೆ ಅವ್ರೇನು ಇಂಟ್ರೆಸ್ಟ್ ತೋರಿಸ್ತಾ ಇರ್ಲಿಲ್ಲ. ಪ್ರೆಗ್ನೆನ್ಸಿಲಿ ಎಲ್ಲ ಆಯ್ತು, ಇನ್ನ ನೆಕ್ಸ್ಟ್ ಸ್ಟೆಪ್ ಇದ್ದಿದೆ ನನ್ನನ್ನು ಕಳಿಸ್ಕೊಡೋ ಶಾಸ್ತ್ರ. ಅದಕ್ಕೋಸ್ಕರ ಇಲ್ಲೆಲ್ಲ ತಯಾರಿ ನಡೀತಾ ಇದೆ. ನಾನು ನನ್ನ ಫಸ್ಟ್ ಪ್ರೆಗ್ನೆನ್ಸಿಲಿ ಸೆವೆನ್ ಮಂತ್ಸಲ್ಲಿ ಸೀಮಂತ ಮಾಡಿಸ್ಕೊಂಡು ಅಮ್ಮನ ಮನೆಗೆ ಹೋಗಿದ್ದೆ. ಸೊ ಆದ್ರೆ ಈ ಸಲ ನಾನು ನೈನ್ ಮಂತ್ಸಲ್ಲಿ ಅಂದ್ರೆ ನೈನ್ ರನ್ನಿಂಗ್ ಇರಬೇಕಾದ್ರೆ ನಾನು ಅಮ್ಮನ ಮನೆಗೆ ಹೊರಟಿದ್ದೀನಿ. ಸೆವೆನ್ ಮಂತ್ಸಲ್ಲಿ ಆಷಾಢ ಅದು ಇದು ಅಂತ ಇದ್ದಿದ್ರಿಂದ ಅಮ್ಮನೂ ಮನೇಲೆ ಒಬ್ಬರೇ ಇರೋದ್ರಿಂದ ಅವ್ರನ್ನ ಬಿಟ್ಟು ಹೋಗಕ್ಕಾಗಿಲ್ಲ. ಫಸ್ಟ್ ಪ್ರೆಗ್ನೆನ್ಸಿಲಂತೂ ಏನೇನೋ ತಿನ್ಬೇಕು ಅಂತ ಆಸೆ ಆಗೋದು, ಆದರೆ ಈ ಸೆಕೆಂಡ್ ಪ್ರೆಗ್ನೆನ್ಸಿಲಂತೂ ಯಾವ ಇಂಟ್ರೆಸ್ಟೂ ಇಲ್ಲ. ಅನ್ನ ಬೇಳೆ ಸಾರಿದ್ರೆ ಸಾಕಪ್ಪ ಅಂತ ಅನ್ಸೋದು. ಹಾಗಾಗಿ ನಮ್ಮತ್ತೆ ಈ ಸಲನಾದ್ರೂ ಕಳಿಸ್ಕೊಟ್ಟ ಮೇಲಾದ್ರೂ ತಿಂತಾಳೆ ಅಂತ ಹೇಳ್ಬಿಟ್ಟು ಎಲ್ಲ ಥರ ತಿಂಡಿನ ಮಾಡ್ತಿದ್ರು. ನಮ್ಮ ಸುಧಮ್ಮ ಅಂತೂ ಪಾಪ ಬಾಣಂತಿನ ನೋಡ್ಕೊಂಡು ಅದ್ರ ಜೊತೆಗೆ ತಿಂಡಿನೂ ಮಾಡ್ಕೊಡಕ್ಕೆ ಅಂತ ಬಂದಿದ್ರು. ಆರು ಅವ್ರದ್ದು ಡೆಲಿವರಿ ಆಗಿ ಇನ್ನ ಎರಡು ತಿಂಗಳಾಗಿತ್ತು. ಅವ್ರನ್ನ ನೋಡಿಕೊಂಡು ನನಗೆ ಈ ಥರ ತಿಂಡಿನೂ ಮಾಡ್ಕೊಡೋದು ಎಷ್ಟು ಕಷ್ಟ ಹೇಳಿ. ಅದ್ರ ಜೊತೆಗೆ ಎಷ್ಟು ಪ್ರೀತಿಯಿಂದ ಬಂದು ರಾತ್ರಿ ಎಲ್ಲ ಕೂತ್ಕೊಂಡು ವೆರೈಟಿ ವೆರೈಟಿ ತಿಂಡಿನ ಎಲ್ಲ ಸೇರ್ಕೊಂಡು ಮಾಡಿದ್ರು. ನನಗಂತೂ ಎಲ್ಲದಕ್ಕಿಂತ ಸುಧಮ್ಮ ಮಾಡೋ ಗರ್ಜಿಕಾಯಿ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅದಾದ್ರೂ ತಿಂತಾಳೆ ಅಂತ ಹೇಳ್ಬಿಟ್ಟು ಜಾಸ್ತಿ ಜಾಸ್ತಿನ ಮಾಡ್ತಾ ಇದ್ರು. ನಾವು ಅಂಗಡಿಯಿಂದ ತರೋ ತಿಂಡಿಗಳಿಗಿಂತ ಮನೆಯಲ್ಲಿ ಈ ಥರ ಎಲ್ಲ ಸೇರ್ಕೊಂಡು ಒಂದೊಂದೇ ತಿಂಡಿ ಮಾಡ್ತಾ ಇದ್ರೆ ಟೈಮ್ ಹೋಗೋದು ಗೊತ್ತಾಗಲ್ಲ, ಮತ್ತೆ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ. ಆದರೆ ಮಾಡೋ ತಾಳ್ಮೆ ಮತ್ತು ಅಷ್ಟೇ ಪ್ರೀತಿ ಇರಬೇಕು. ನಮ್ಮ ಹಾಸನ ಕಡೆ ಒಂದು ಸೀಮಂತ ಮಾಡ್ತೀವಿ ಅಂತ ಅಂದರೆ ಮನೇಲೆ ಎಲ್ಲ ಹೆಂಗಸರು ಸೇರಿಕೊಂಡು ಈ ಥರ ವೆರೈಟಿ ವೆರೈಟಿ ತಿಂಡಿನ ಮಾಡ್ತೀವಿ. ಬರೀ ಸೀಮಂತ ಅಷ್ಟೇ ಅಲ್ಲ, ಏನಾದರೂ ಸರಿ ಹಬ್ಬ ಆಗಲಿ ಏನೇ ಇರಲಿ, ಆದರೆ ಹೆಂಗಸ್ರ ಕಾಂಟ್ರಿಬ್ಯೂಷನ್ ಅಂತೂ ತುಂಬಾ ಇರುತ್ತೆ. ಎಲ್ಲ ಫಂಕ್ಷನ್ಗಳಲ್ಲೂ ಕಂಪೇರ್ ಮಾಡಿದ್ರೆ ನಮ್ಮ ಮಂಗಳೂರು ಮತ್ತು ಹಾಸನಲ್ಲಿ ಮಂಗಳೂರಲ್ಲಿ ಸ್ವಲ್ಪ ಹೆಂಗಸರು ಆರಾಮಾಗಿರ್ತಾರೆ ಅಂತ ಅನ್ಕೋಬೋದು.
ಆದರೆ ನಮ್ಮ ಹಾಸನಲ್ಲಂತೂ ಪಾಪ ಒಂದೊತ್ತು ಕೂರ್ದಂಗೆ ಕೆಲಸ ಮಾಡ್ತಾರೆ. ಈ ಸಲ ನನ್ನ ಸೀಮಂತಕ್ಕೆ ಗರ್ಜಿಕಾಯಿ, ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಬಾದುಷಾ, ಬಾದಾಮ್ ಪೂರಿ ಅಂತ ಎಲ್ಲ ವೆರೈಟಿ ವೆರೈಟಿ ತಿಂಡಿಗಳನ್ನ ಎಲ್ಲ ಸೇರ್ಕೊಂಡು ಮಾಡಿದ್ರು. ನಾನಂತೂ ನಿಮಗೆಲ್ಲ ಯಾಕೆ ಕಷ್ಟ, ಬರೀ ಚಕ್ಲಿ ಮತ್ತು ಗರ್ಜಿಕಾಯಿ ಮಾಡಿ ಸಾಕು ಅಂತ ಹೇಳಿದೆ. ಆದರೆ ನಾನು ಬೆಳಗ್ಗೆ ಎದ್ದೇಳೋ ಅಷ್ಟರಲ್ಲಿ ಇಷ್ಟೆಲ್ಲ ವೆರೈಟಿ ಮಾಡಿದರು. ನಾನು ಸ್ವಲ್ಪ ಹೊತ್ತು ಸೇರಿ ಅವ್ರ ಜೊತೆ ಎಲ್ಲ ಅವ್ರಿಗೆ ಹೆಲ್ಪ್ ಮಾಡಿದೆ. ಆದರೆ ಆಮೇಲಿಂದ ನನಗೆ ಆಗಲೇ ಇಲ್ಲ. ಇದಿಷ್ಟು ನನ್ನ ಸೀಮಂತದ ಪ್ರಿಪರೇಷನ್. ಆದರೆ ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ಸೀಮಂತ ಹೇಗಾಯಿತು ಅಂತ ನೋಡಿ.